ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಜನರು ಒಗ್ಗೂಡುವ ಶಕ್ತಿ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಆದಿಕಾಂಡ ಹನ್ನೊಂದನೇ ಅಧ್ಯಾಯ ಐದರಿಂದ ಆರನೇ ವಾಕ್ಯ. ನರಪುತ್ರರು ಕಟ್ಟುತ್ತಿದ್ದ ಆ ಪಟ್ಟಣವನ್ನು, ಗೋಪುರವನ್ನು ನೋಡುವುದಕ್ಕೆ ಯೆಹೋವನು ಇಳಿದು ಬಂದನು. ನೋಡಿದ ಮೇಲೆ ಆತನು, ಇವರು ಒಂದೇ ಜನಾಂಗ, ಇವರೆಲ್ಲರಿಗೂ ಒಂದೇ ಭಾಷೆ, ಪ್ರಾರಂಭದಲ್ಲೇ ಇಷ್ಟು ದೊಡ್ಡ ಕೆಲಸ ಮಾಡುವವರಾಗಿರಲು ಮುಂದೆ ಏನು ಆಲೋಚಿಸಿದರೂ ಇವರಿಗೆ ಅಸಾಧ್ಯವಲ್ಲ. ಮನುಷ್ಯರೆಲ್ಲರೂ ಒಟ್ಟಿಗೆ ಕೆಲಸ ಮಾಡುವಾಗ ಅವರು ಮಾಡಲು ಹೊರಟಿರುವ ಎಲ್ಲವನ್ನು ಸಾಧಿಸಬಹುದು ಎಂದು ದೇವರು ಒಪ್ಪಿಕೊಳ್ಳುತ್ತಾನೆ. ಕೆಲವು ವಿದ್ವಾಂಸರು ಆದಿಕಾಂಡ ಹನ್ನೊಂದು ಐದನ್ನು ವ್ಯಂಗ್ಯದ ಧ್ವನಿಯಲ್ಲಿ ತೆಗೆದುಕೊಳ್ಳಲು ಉದ್ದೇಶಿಸಲಾಗಿದೆ ಮತ್ತು ಇದು ಮತ್ತೊಂದು ಪ್ರವಾಹದಿಂದ ರಕ್ಷಿಸುವ ಪ್ರಯತ್ನವಾಗಿದೆ. ಹಿಬ್ರೂ ಸತ್ಯವೇದದಲ್ಲಿ ಏಕತೆ ಎಂಬ ಪದವು ಯಾಚಾತ್ ಆಗಿದೆ. ನೂರ ಮೂವತ್ಮೂರನೇ ಕೀರ್ತನೆಯಲ್ಲಿ ಯೆಹೋವನನ್ನು ಹಿಂಬಾಲಿಸುವವರು ಆತನ ಯೋಜನೆಯನ್ನು ಪೂರೈಸಲು ಮತ್ತು ಆತನ ಆಶೀರ್ವಾದಗಳ ಅಡಿಯಲ್ಲಿ ಒಟ್ಟಿಗೆ ವಾಸಿಸುವ ಜನರನ್ನು ವಿವರಿಸಲು ಇದು ಬಳಸಲಾಗಿದೆ. ಯಾಚಾತ್ ಪದವನ್ನು ಸತ್ಯ ಸಮುದ್ರದ ಸುರುಳಿಗಳಲ್ಲಿ ಪಂಥದ ಏಕೀಕರಣದ ಮನೋಭಾವವನ್ನು ವಿವರಿಸಲು ಬಳಸಲಾಗುತ್ತದೆ. ಲೀಚ್ಡ್ ಅಂದರೆ ಒಗ್ಗೂಡಿಸುವುದು. ಲೀಚಿಟ್ ಎಂದರೆ ಏಕೀಕರಿಸು ಅಥವಾ ಒಗ್ಗೂಡಿಸುವುದು. ಲೆಹಿಟ್ ಲೆಹಿಟಚಾಚ್ ಅಂದರೆ ಒಟ್ಟಾಗಿರುವುದು ಅಥವಾ ಜೊತೆ ಒಂದಾಗಿರುವುದು. ಅಚೀಡ್ ಎಂದರೆ ಏಕರೂಪದ, ಸಾಮ ಸಾಮರಸ್ಯದ, ಪ್ರಮಾಣಿತ ಮತ್ತು ಸ್ಥಿರ. ಲೆವಿ ಪುಲ್ಲಿಂಗ ಹೆಸರು, ಅಂದರೆ ಒಗ್ಗೂಡಿದ, ಸೇರ್ಪಡೆ ಅಥವಾ ಸಾಮರಸ್ಯದಲ್ಲಿ ಸೇರಿದೆ ಎಂದರ್ಥ. ನರಪುತ್ರರು ಕಟ್ಟುತ್ತಿದ್ದ ಪಟ್ಟಣವನ್ನು, ಗೋಪುರವನ್ನು ನೋಡಿದ ನಂತರ ದೇವರು ಅವರ ಪ್ರಯತ್ನಗಳನ್ನು ದುರ್ಬಲ ಅಥವಾ ನಿರರ್ಥಕವೆಂದು ತಳ್ಳಿಹಾಕುವುದಿಲ್ಲ. ಬದಲಾಗಿ ಆತನು, ಇವರು ಒಂದೇ ಜನಾಂಗ, ಇವರೆಲ್ಲರಿಗೂ ಒಂದೇ ಭಾಷೆ, ಪ್ರಾರಂಭದಲ್ಲಿ ಇಷ್ಟು ದೊಡ್ಡ ಕೆಲಸ ಮಾಡುವವರಾಗಿರಲು ಮುಂದೆ ಏನು ಆಲೋಚಿಸಿದರೂ ಇವರಿಗೆ ಅಸಾಧ್ಯವಲ್ಲ ಎಂದು ಆತನು ಅಂಗೀಕರಿಸಿದನು. ಆದಿಕಾಂಡ ಪುಸ್ತಕದ ಮುಖ್ಯ ಸಂದೇಶವೆಂದರೆ ಜಗತ್ತಿನ ಮತ್ತು ಇಸ್ರಾಯೇಲ್ ಜನರ ಸೃಷ್ಟಿ. ಪಠ್ಯದ ಉದ್ದಕ್ಕೂ ಸೃಷ್ಟಿ ಮತ್ತು ಒಡಂಬಡಿಕೆಯ ವಿಷಯಗಳು ಇಸ್ರಾಯೇಲರು ಮತ್ತು ಯೆಹೋವ ದೇವರ ನಡುವಿನ ಸಂಪರ್ಕವನ್ನು ಪ್ರದರ್ಶಿಸುತ್ತವೆ ಮತ್ತು ಮಾನವರು ಅನೀತಿವಂತರು ಮತ್ತು ಮೋಸಗಾರರಾಗಿರುತ್ತಾರೆ. ಬಾಬೆಲ್ ಗೋಪುರದಿಂದ ದೇವರು ಅಸಂತೋಷಗೊಂಡನು, ಯಾಕಂದರೆ ಅದು ಮಾನವನ ದುರಹಂಕಾರ ಮತ್ತು ದಂಗೆಯನ್ನು ಸಂಕೇತಿಸುತ್ತದೆ. ಜನರು ಒಂದು ಪಟ್ಟಣವನ್ನು ಆಕಾಶವನ್ನು ಮುಟ್ಟುವ ಗೋಪುರವನ್ನು ಕಟ್ಟಿ ದೊಡ್ಡ ಹೆಸರನ್ನು ಪಡೆಯೋಣ ಎಂದು ಪ್ರಯತ್ನಿಸಿದರು. ಇದು ಸ್ವಯಂ ಪೂರ್ಣತೆ ಮತ್ತು ದೇವರಿಂದ ಸ್ವಾತಂತ್ರ್ಯದ ಬಯಕೆಯನ್ನು ಸೂಚಿಸುತ್ತದೆ. ಇಸ್ರಾಯೇಲ್ಯರೆಲ್ಲರೂ ಗಟ್ಟಿಯಾಗಿ ಕೂಗಿದರು, ಭೂಮಿಯು ನಡುಗಿತು. ಒಂದು ಸಮುವೇಲ ನಾಲ್ಕನೇ ಅಧ್ಯಾಯ ಐದರಿಂದ ಏಳನೇ ವಾಕ್ಯ. ಯೆಹೋವನ ಒಡಂಬಡಿಕೆಯ ಮಂಜೂಷವು ಪಾಳೆಯಕ್ಕೆ ಬಂದಾಗ ಇಸ್ರಾಯೇಲ್ಯರೆಲ್ಲರೂ ಭೂಮಿಯು ಪ್ರತಿಧ್ವನಿ ಕೊಡುವಷ್ಟು ಆರ್ಭಟಿಸಿದರು. ಫಿಲಿಷ್ಟಿಯರು ಇದನ್ನು ಕೇಳಿ ಇಬ್ರಿಯರ ಪಾಳೆಯದಲ್ಲಿ ಇಂಥ ಆರ್ಭಟಕ್ಕೇನು ಕಾರಣವೆಂದು ವಿಚಾರಿಸುವಲ್ಲಿ ಯೆಹೋವನ ಮಂಜೂಷವು ಪಾಳೆಯದಲ್ಲಿ ಬಂದದ್ದೇ ಕಾರಣವೆಂದು ಗೊತ್ತಾಯಿತು. ದೇವರು ಇವರ ಪಾಳೆಯಕ್ಕೆ ಬಂದಿದ್ದಾನಲ್ಲ ಎಂದು ಫಿಲಿಷ್ಟಿಯರು ಬಹಳವಾಗಿ ಭಯಪಟ್ಟು, ಅಯ್ಯೋ, ಮುಂಚೆ ಹೀಗಿದ್ದಿಲ್ಲ ಎಂದರು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗೆ ಇರಲಿ.